ನಮಸ್ತೆ, ನನ್ನ ಹೆಸರು ಅರುಣ್ ಅಂತ. ನಾವು ದೃಷ್ಟಿಧಾಮ ಕಣ್ಣಿನ ಆಸ್ಪತ್ರೆಯ ಮಾಲೀಕರು. ನಾವು ಮೇಯ್ನ್ ಕಣ್ಣಿನ ಆಸ್ಪತ್ರೆ ಓಪನ್ ಮಾಡಿದ್ದು ಮೇಯ್ನ್ ರೀಸನ್ ಏನು ಅಂತಂದರೆ, ನಮ್ಮ ಭಾಗದ ಜನರಿಗೆ ವಿಶ್ವ ದರ್ಜೆಯ ಚಿಕಿತ್ಸೆ ಮತ್ತು ಆರೈಕೆ, ಕಣ್ಣಿನ ಆರೈಕೆ ಸಿಗಬೇಕು, ಅದು ಕೈಗೆಟುಕುವ ದರದಲ್ಲಿ ಅನ್ನೋದು ನಮ್ಮ ಮೇಯ್ನ್ ಉದ್ದೇಶ. ನಮ್ಮಲ್ಲಿ ಉಚಿತವಾಗಿ ಕಣ್ಣಿನ ತಪಾಸಣೆ ನಡೆಸ್ತೀವಿ ಮತ್ತು ಯಶಸ್ವಿನಿ ಕಾರ್ಡ್ ಹೊಂದಿದವರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತದೆ. ಯಾವ ಥರ ಶಸ್ತ್ರಚಿಕಿತ್ಸೆ ಅಂತಂದರೆ, ಫೇಕೋ ಟೆಕ್ನಾಲಜಿ ಉಪಯೋಗಿಸಿ, ಅಂದರೆ ಸೂಚರ್ಲೆಸ್, ಅಂದರೆ ಹೊಲಿಗೆ ರಹಿತ, ನೋವು ರಹಿತ ಮತ್ತು ಬ್ಯಾಂಡೇಜ್ ರಹಿತ, ಇಂಜೆಕ್ಷನ್ ರಹಿತ, ಅಂದರೆ ಅಡ್ವಾನ್ಸ್ ಟೆಕ್ನಾಲಜಿ ಉಪಯೋಗಿಸಿ ಸರ್ಜರಿ ಮಾಡಲಾಗುತ್ತದೆ. ಅಂದರೆ ನೀವು ನಿಮ್ಮ ಕೆಲಸಗಳನ್ನ ಮರುದಿನದಿಂದಲೇ ಮಾಡ್ಕೋಬೋದು. ನಾವು OT ಅಂದರೆ ಆಪರೇಷನ್ ಥಿಯೇಟರ್ ಎಲ್ಲ ನೀವು ನೋಡ್ಬೋದು. ನಮ್ಮದೆಲ್ಲ ಮಾಡ್ಯುಲರ್ OT ಅಂತ, ಅಂದರೆ ಶಿರಾದಲ್ಲೇ ಎಲ್ಲೂ ಇಲ್ಲ. ಶಿರಾದಲ್ಲೇ ಪ್ರಪ್ರಥಮ ಬಾರಿಗೆ ನಾವು ಮಾಡ್ಯುಲರ್ OT ಮಾಡಿದ್ದೀವಿ. ಈ ಶಿರಾ ಬಿಟ್ಟರೆ ತುಮಕೂರಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಇರ್ಬೋದು, ಅಷ್ಟು ಬಿಟ್ಟರೆ ಕಣ್ಣಿನ ಆಸ್ಪತ್ರೆಗಳಲ್ಲಿ ಶಿರಾದಲ್ಲೇ ಪ್ರಪ್ರಥಮ ಬಾರಿಗೆ ಮಾಡ್ಯುಲರ್ OT ಮಾಡಿರ್ತಾರೆ.
ಇಲ್ಲೆಲ್ಲ ಲೆನ್ಸಸ್ ಆಗಲಿ ಅಥವಾ ಎಲ್ಲ ಡಿವೈಸಸ್ ಆಗಲಿ ಯಾವ ಥರ ಬರುತ್ತೆ ಸರ್?
ಅಂದರೆ ನಮ್ಮದ್ರಲ್ಲಿ ಸರ್ಜರಿ ಆದವ್ರಿಗೆ ಮೋನೋಫೋಕಲ್ಲು, ಮಲ್ಟಿಫೋಕಲ್ಲು ಪ್ರತಿಯೊಂದು ಅವರಿಗೆ ಪೇಷಂಟ್ಗೆ ಯಾವುದು ಅನುಕೂಲ ಅನ್ನೋದನ್ನ ನಾವು ಸಜೆಸ್ಟ್ ಮಾಡ್ತೀವಿ. ಮತ್ತು ಅವರಿಗೆ ಯಾವುದು ಫೈನಾನ್ಷಿಯಲಿ ಯಾವುದು ಸೂಟು ಅಂತ ಅವರು ಸೆಲೆಕ್ಟ್ ಮಾಡ್ಕೋಬೋದು. ಪ್ರತಿಯೊಂದೂ ನಾವು ಪೇಷಂಟ್ಸ್ಗೆ ಪ್ರತಿಯೊಂದು ಇದರಲ್ಲೂ ಎಲ್ಲಾನು ಎಕ್ಸ್ಪ್ಲೈನ್ ಮಾಡ್ತೀವಿ, ಅವ್ರಿಗೆ ಯಾವ್ದು ಸೂಟಬಲ್ ಆಗುತ್ತೆ ಅಂತ. ಆ ಆಯ್ಕೆಗಳನ್ನ ಅವ್ರಿಗೆ ಬಿಡ್ತೀವಿ.
ಸರ್, ಈಗ ಪೇಷಂಟ್ಸ್ ಬಂದಾಗ ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜ್ ಏನೇನು, ಎಲ್ಲಿಂದ ಎಲ್ಲಿವರೆಗೂ ಎಂಡ್ ಮಾಡ್ತೀರಾ ಸರ್?
ಅಂದರೆ ದೃಷ್ಟಿದೋಷ ಸಾಮಾನ್ಯವಾಗಿ ಜಾಸ್ತಿ ಜನರಿಗೆ ದೃಷ್ಟಿದೋಷದ ತೊಂದರೆ ಇರುತ್ತೆ. ಅಂಥವ್ರಿಗೆ ಉಚಿತವಾಗಿ ನಾವು ಕಣ್ಣಿನ ಪರೀಕ್ಷೆ ಮಾಡಿಬಿಟ್ಟು ಅವ್ರಿಗೆ ಕನ್ನಡಕ ಬೇಕಾದರೆ ಕನ್ನಡಕ, ಅಥವಾ ಅವ್ರಿಗೆ ಏನಾದರೂ ಕಣ್ಣಿನ ಕಾಯಿಲೆಗಳಿದ್ರೆ ಅದಕ್ಕೆ ಸೂಕ್ತ ಸಲಹೆಗಳನ್ನ ಕೊಟ್ಕೊಂಡು, ಮತ್ತೆ ಸರ್ಜರಿ ನಾನು ಹೇಳ್ದಾಗೆ ಫೇಕೋ ಸರ್ಜರಿ ಮಾಡ್ತೀವಿ. ಆ ಸರ್ಜರಿ ಅಂದರೆ ಈ ಏಜ್ ಆದವ್ರಿಗೆ ತುಂಬ ಕಣ್ಣಿನ ಪೊರೆ, ದುರ್ಮಾಂಸ ಅದ್ರದ್ದು ಪ್ರಾಬ್ಲಮ್ ಇರುತ್ತೆ, ಅವ್ರಿಗೆ ಸರ್ಜರಿ ಮಾಡ್ತೀವಿ.
ಈ ಪ್ರೋಸೆಸ್ ಹೇಗಿರುತ್ತೆ ಅಂತ ಸರ್?
ಪ್ರೋಸೆಸ್ ಅಂದರೆ ತುಂಬ ಸಿಂಪಲ್ಲು. ಒಂದ್ಸಲಿ ನೀವು ಬಂದರೆ ಒಂದು 15 to 20 minutes, ಅಂದರೆ ನಿಮ್ಮ ಕಣ್ಣಿಂದು ಡಕ್ಟ್ ಎಲ್ಲ ಟೆಸ್ಟ್ ಮಾಡೋದ್ರಿಂದ ಹಿಡಿದು ಎ ಸ್ಕ್ಯಾನ್ ಅಂದರೆ ನಿಮ್ಮ ಕಣ್ಣಿನದು ಸ್ಕ್ಯಾನ್ ಮಾಡ್ಕೋತೀವಿ. ಸ್ಕ್ಯಾನ್ ಮಾಡಿಕೊಂಡು ಸರ್ಜರಿ ಒಂದು 10 ನಿಮಿಷದ ಪ್ರೋಸೆಸ್ ಅಷ್ಟೇ. ಅದಕ್ಕಿಂತ ಮುಂಚೆ ನಾವು ರೆಡಿಯಾಗೋ ಪ್ರೋಸೆಸ್ ಸ್ವಲ್ಪ ಒಂದು ಅರ್ಧ ಗಂಟೆ ಟೈಮ್ ಹಿಡಿಯುತ್ತೆ. ಅದು ಬಿಟ್ಟರೆ ಅವತ್ತೇ ನಿಮ್ಗೆ 1 ಅವರ್ ಆದಮೇಲೆ ನಿಮ್ಗೆ ಡಿಸ್ಚಾರ್ಜ್ ಮಾಡ್ತೀವಿ. ಅಂದರೆ ಆಲ್ಮೋಸ್ಟ್ ನಿಮಗೆ 1ರಿಂದ 2 ಅವರ್ ಒಳಗಡೆ ಎಲ್ಲ ಪ್ರೋಸೆಸ್ಸು ಮುಗ್ದೋಗ್ಬಿಡುತ್ತೆ.
ಸರ್, ಈಗ ಪೇಷಂಟ್ಸ್ ಬರ್ತಾರೆ, ಬಂದ ತಕ್ಷಣ ಅವ್ರದ್ದು ಕಣ್ಣಿನ ನೀವು ಏನು ಚಿಕಿತ್ಸೆ ಮಾಡ್ತೀರಾ ಅಥವಾ ನೆಕ್ಸ್ಟ್ ಫಸ್ಟ್ ಸ್ಟೆಪ್ ಅಲ್ಲಿ ಚೆಕ್ ಮಾಡ್ತೀರಾ? ಅವ್ರಿಗೆ ಇದೆ ಅಂತ ಅವಾಗಲೇ ಮಾಡ್ತೀರಾ ಅಥವಾ ಏನಾದ್ರು 2 to 3 days time ಕೊಡ್ತೀರಾ? ಯಾವ ಥರ ಬರುತ್ತೆ ಸರ್?
ಇಲ್ಲ, ಫಸ್ಟು ಪೇಷಂಟ್ ಬಂದಾದ್ಮೇಲೆ ಅವ್ರನ್ನ ಟೆಸ್ಟ್ ಮಾಡ್ಬಿಟ್ಟು ಅವ್ರಿಗೆ ಏನು ತೊಂದರೆ ಇದೆ ಅಂತ ತಿಳಿ ಹೇಳ್ತೀವಿ. ಅಂದ್ರೆ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತೀವಿ. ಈ ಅವ್ರಿಗೆ ಯಾವ್ದ್ಯಾವ್ದು ಆಯ್ಕೆ ಇದೆ, ಕನ್ನಡಕದ ಆಯ್ಕೆ ಅಥವಾ ಕನ್ನಡಕ ಆಗಲ್ಲ ಅಂತಂದ್ರೆ ಸರ್ಜರಿ ಅಥವಾ ಬೇರೆದೇನಾದ್ರೂ ಸಲಹೆ ಇತ್ತಂದ್ರೂ ಅವ್ರಿಗೆ ಪ್ರತಿಯೊಂದು ತಿಳಿ ಹೇಳ್ತೀವಿ. ಸರ್ಜರಿ ಇತ್ತು ಅಂದ್ರೆ ಅಂತ ಪೇಷಂಟ್ನ ಆಯ್ದು ಅವ್ರಿಗೆ ಡೇಟ್ ಕೊಡ್ತೀವಿ. ಅಂದ್ರೆ ಅವ್ರಿಗೆ ಸೂಕ್ತವಾದ ಡೇಟ್ ಕೊಡ್ತೀವಿ. ಅವರು ಯಾವಾಗ ಫ್ರೀ ಇರ್ತಾರೆ, ನಮ್ದು ಯಾವಾಗ ಆಪರೇಷನ್ ಡೇಟ್ ಅಂತ ಇರುತ್ತೆ, ಅವ್ರಿಗೆ ಕೊಡ್ತೀವಿ. ಒಂದ್ 2-3 ದಿನದೊಳಗಡೆ ಸರ್ಜರಿ ಮುಗಿಯೋ ಥರ ನೋಡ್ಕೊತೀವಿ.
ಸರ್, ಈಗ ಕಣ್ಣಿಗೆ ಲೆನ್ಸ್ ಹಾಕ್ಲೇಬೇಕಾ ಅಥವಾ ಸ್ಪೆಕ್ಸ್ ಯೂಸ್ ಮಾಡ್ಬೋದಾ ಅಥವಾ ಸ್ಪೆಕ್ಸ್ ಬೇಡ ಅಂದ್ರೆ ಲೆನ್ಸ್ ಕೂಡ ಬಳಸ್ಬೋದಾ? ಏನು ಡಿಫ್ರೆನ್ಸ್ ಬರುತ್ತೆ?
ಅಂದ್ರೆ ಸರ್ಜರಿ ಆದ್ಮೇಲೆ ಕಣ್ಣಿಗೆ ಲೆನ್ಸ್ ಹಾಕೋದು ತುಂಬಾ ಮುಖ್ಯ ಆಗುತ್ತೆ. ಇವಾಗ ಮುಂಚೆ ಎಲ್ಲ ನೀವು ನೋಡ್ಬೋದು, ಇಷ್ಟಿಷ್ಟು ದಪ್ಪ ಕನ್ನಡಕ ಹಾಕೊಂಡಿರೋರು, ಅಂದ್ರೆ ಅವ್ರಿಗೆ ಲೆನ್ಸ್ ಹಾಕಕ್ಕಾಗಿಲ್ಲ ಅಂತಂದ್ರೆ ಆ ತರ ಇರೋದು. ಈಗೆಲ್ಲ ಟೆಕ್ನಾಲಜಿ ಮುಂದೆ ಹೋದಂಗೆಲ್ಲ ಏನಂತಂದ್ರೆ ಆ ಲೆನ್ಸ್ ಹಾಕ್ಲಿಲ್ಲ ಅಂದ್ರೆ ಅವರಿಗೆ ಅಷ್ಟು ಸ್ಪಷ್ಟವಾಗಿ ಕಾಣಿಸಲ್ಲ. ಕನ್ನಡಕ ಹಾಕಿದ್ರು ತುಂಬಾ ದಪ್ಪ ಕನ್ನಡಕ ಹಾಕ್ಬೇಕಾಗುತ್ತೆ. ಹಾಗಾಗಿ ಲೆನ್ಸ್ ಹಾಕ್ಲೇಬೇಕಾಗುತ್ತೆ. ಪೇಷಂಟ್ ಕಂಡೀಷನ್ಸ್ ನೋಡಿ ಒಳಗಡೆ ಸರ್ಜನು ಡಿಸೈಡ್ ಮಾಡ್ತಾರೆ.
ಸರ್, ಲೆನ್ಸಸ್ ಬಂದ್ರೆ ಯಾವ್ಯಾವ ಥರ ಲೆನ್ಸ್ ಬರುತ್ತೆ?
ಅದೇ ನಾನೇ ಆಗ್ಲೇ ಹೇಳ್ದಂಗೆ ನಿಮ್ಗೆ ಕನ್ನಡಕದ ಲೆನ್ಸಸ್ಸೇ ಬೇರೆ, ಮತ್ತೆ ಕಣ್ಣಿನ ಒಳಗಡೆ ಹಾಕೋ ಲೆನ್ಸಸ್ ಬೇರೆ ಬೇರೆ, IOLs ಅಂತ ಅಂತೀವಿ.
ಯಾಕಂದ್ರೆ ಈಗ
ಅಂದ್ರೆ ಮೋನೋಫೋಕಲ್ಲು, ಮಲ್ಟಿಫೋಕಲ್ಲು, ಟ್ರೈಫೋಕಲ್ಲು ಈ ತರ ನಾನಾ ರೀತಿಯಲ್ಲಿ ಬರುತ್ತೆ. ಅಂದ್ರೆ ಆ ಪೇಷಂಟಿಗೆ ಯಾವುದು ಸೂಕ್ತ ಅನ್ನೋದನ್ನ ನಾವು ಸಲಹೆ ಕೊಡ್ತೀವಿ.
ಈ ಬ್ಲೂ ರೇ ಅನ್ನೋದೇನು ಸರ್? ಅದು ಬ್ಲೂ ರೇ ಸ್ಪೆಕ್ಸ್ ಅಲ್ಲಿ ಕೂಡ ಹೊಸದಾಗಿ ಬಂದಿರ್ತಕ್ಕಂಥದ್ದು.
ಅಂದ್ರೆ ಈಗ ಹೌದೌದು,
ಏನು ಬ್ಲೂ ರೇ ಏನು?
ಈಗ ಎಲ್ಲ ತುಂಬಾ ಡಿಜಿಟಲ್ ಡಿವೈಸಸ್, ಅಂದ್ರೆ ಡಿಜಿಟಲ್ ಯುಗ ಅಂತ ಅಂತೀವಿ, ಆ ತರ ಆಗ್ತಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ವೃದ್ಧರವರೆಗೂ ಮೊಬೈಲ್ ಬಳಕೆ, ಕಂಪ್ಯೂಟರ್ ಬಳಕೆ ಪ್ರತಿಯೊಂದೂ ಡಿಜಿಟಲೈಸ್ಡ್ ಆಗಿರೋದ್ರಿಂದ ಅಂಥವ್ರಿಗೆ ಬ್ಲೂ ಬ್ಲಾಕ್ ಲೆನ್ಸಸ್ ಅಂದ್ರೆ ಬ್ಲೂ ಫಿಲ್ಟರ್, ಬ್ಲೂ ರೇಸಸ್ಸು ನಮ್ಮ ಕಣ್ಣಿನ ಡಿಜಿಟಲ್ ಲೆನ್ಸಸ್ ಇಂದ ತುಂಬಾ ಎಮಿಟ್ ಆಗ್ತಾ ಇರುತ್ತೆ. ಅದನ್ನ ಫಿಲ್ಟರ್ ಮಾಡಿ ತಗೊಳ್ಳೋದ್ರಿಂದ ನಮಗೆ ಡಿಜಿಟಲ್ ಸ್ಟ್ರೈನ್ ಆಗಲ್ಲ. ಅಂದ್ರೆ ಕಣ್ಣು ಉರಿ ಅಥವಾ ಕಣ್ಣು ಒಂಥರ ಅನ್ಕಂಫರ್ಟ್ ಅನ್ಸೋದು, ತುಂಬಾ ಲಾಂಗ್ ಯೂಸು 2 to 4 hours ಮೇಲೆ ಯೂಸ್ ಮಾಡೋ ಅಂಥವ್ರಿಗೆಲ್ಲ ತುಂಬಾ ಒಳ್ಳೇದಾಗುತ್ತೆ.
ಸರ್, ಈಗ ಸ್ಪೆಕ್ಸ್ಗಳಲ್ಲಿ ಬಂದ್ರೆ ಅಂತಂತಂದ್ರೆ ವಾರಂಟಿ, ಗ್ಯಾರಂಟಿ, ಕಸ್ಟಮರ್ಸ್ ಎಲ್ಲೇ ಹೋದ್ರೆ ಯಾವ ಫೀಲ್ಡ್ ಹೋದ್ರೆ ಅಂತ ಹೇಳ್ದೆ ಇರ್ತಾರೆ.
ಹೌದು,
ಅದು ತಗೊಂಡ ತಕ್ಷಣ ಏನಾದ್ರು ಸ್ವಲ್ಪ ಕ್ರ್ಯಾಚಸ್ ಆ ಥರ ಏನೋ ಸಮಸ್ಯೆಗಳಾದ್ರೆ ನಿಮ್ಮ ದೃಷ್ಟಿಧಾಮದಿಂದ ಯಾವ ಥರ ನೀವು ರೆಸ್ಪಾನ್ಸ್ ಮಾಡ್ತೀರಿ?
ನಾವು ಕನ್ನಡಕದಲ್ಲಿ ಫಸ್ಟು ಉಚಿತವಾಗಿ ಕಂಪ್ಯೂಟರ್ಕೃತ ಕಣ್ಣಿನ ಪರೀಕ್ಷೆ ಮಾಡಿ ಅವ್ರಿಗೆ ನಂಬರ್ ಕೊಡ್ತೀವಿ. ಅದಾದ್ಮೇಲೆ ಅವರ ದಿನನಿತ್ಯ ಚಟುವಟಿಕೆಗಳು ಯಾವ್ಯಾವ ರೀತಿ ಇರುತ್ತೆ ಅಂತ ನೋಡಿಕೊಂಡು ಅದಕ್ಕೆ ತಕ್ಕಾಗಿ ಲೆನ್ಸು ಮತ್ತೆ ಫ್ರೇಮ್ನ ಅವರಿಗೆ ಸಜೆಸ್ಟ್ ಮಾಡ್ತೀವಿ. ಎಲ್ಲ ಆಯ್ಕೆಗಳು ಅವ್ರಿಗೆ ಬಿಟ್ಟಿದ್ದು, ಆದ್ರೆ ನಾವು ನಮ್ಮ ಕಡೆಯಿಂದ ಸಲಹೆಗಳನ್ನ ಕೊಡ್ತೀವಿ. ಅಂದ್ರೆ ಈಗ ಅವ್ರೇನಾದ್ರೂ ತುಂಬಾ ಬಿಸಿಲಿಗೆ ಹೋಗೋ ಪೇಷಂಟ್ಸ್ ಇದ್ರೆ ಅವ್ರಿಗೆ ಫೋಟೋಕ್ರೊಮೆಟಿಕ್ ಲೆನ್ಸಸ್, ಅಂದ್ರೆ ಬಿಸಿಲಿಗೆ ಹೋದ್ರೆ ಕಪ್ಪುಗಾಗ ಅಂತ ಲೆನ್ಸ್ನ ಸಜೆಸ್ಟ್ ಮಾಡ್ತೀವಿ. ಡಿಜಿಟಲ್ ಡಿವೈಸಸ್ ತುಂಬಾ ಯೂಸ್ ಮಾಡ್ತಾ ಇದ್ರು ಅಂದ್ರೆ ಬ್ಲೂ ಫಿಲ್ಟರ್ ಲೆನ್ಸಸ್ನ ಸಜೆಸ್ಟ್ ಮಾಡ್ತೀವಿ. ಆ ತರ ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ. ಕೊಟ್ಟಿರೋ ಕನ್ನಡಕಕ್ಕೆ 1 ವರ್ಷ ಬೇಷತ್ ವಾರಂಟಿ ಇರುತ್ತೆ. ಅಂದ್ರೆ ಏನೇ ಮಾಡ್ಕೊ ಬಂದ್ರು ಅವ್ರಿಗೆ ರಿಪ್ಲೇಸ್ಮೆಂಟ್ ಸಿಗುತ್ತೆ. ಹಾಗಾಗಿ ಕ್ವಾಲಿಟಿಯಲ್ಲಿ ಯಾವುದೇ ನಾವು ಕಾಂಪ್ರಮೈಸ್ ಆಗಲ್ಲ.
ಅಜ್ಜಿ, ಈಗ ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಹ್ಞೂ. ಹ್ಞೂ, ಚೆನ್ನಾಗಿ ಕಾಣುತ್ತೆ.
ನೋವಾಯ್ತಾ ಏನಾದ್ರು ಆಪರೇಷನ್ ಮಾಡ್ಬೇಕಾರೆ?
ಏನಿಲ್ಲ, ಏನಿಲ್ಲ.
ಹಾ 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 ಓಕೆ.
ಚೆನ್ನಾಗಿ ಮಾಡಿ.
ಇವ್ರ ಹೆಸರು ಗಂಗಮ್ಮ ಅಂತ. ಇವರು ಎಮ್ದೊರೆಯಿಂದ ಬಂದಿದ್ದು. ಇವ್ರಿಗೆ ಏನಂದ್ರೆ ಬಲ್ಗಣ್ಣು ಆಪರೇಷನ್ ಮಾಡಿದ್ದು ನಾವು, ಈಗ 10 ನಿಮಿಷಕ್ಕೆ ಮುಂಚೆ ಆಗಿದ್ದು. ಅವ್ರಿಗೆ 1 ಮೀಟ್ರು ಅಂದ್ರೆ ಈಗ ನಮ್ಮ ಎದುರುಗಡೆ ನಿಂತ್ರೆ ಅವರು ಮುಖನೇ ಕ್ಲಿಯರ್ ಆಗಿ ಕಾಣಿಸ್ತಾ ಇರ್ಲಿಲ್ಲ. ಈಗ ನೀವು ಕೇಳ್ಬೋದು ಅವ್ರನ್ನ, ಅವರು ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಏನಾದ್ರು ಪೇಯ್ನ್ ಆಯ್ತಾ, ಬ್ಯಾಂಡೇಜ್ ಹಾಕಿದ್ರಾ, ಇಂಜೆಕ್ಷನ್ ಹಾಕಿದ್ರಾ ಅಂತ. ಆ ಥರ ಯಾವುದೇ ಪ್ರೋಸೆಸ್ ಇಲ್ಲದೆ ಒಂದು 10 ನಿಮಿಷದಲ್ಲಿ ಸರ್ಜರಿ ಮಾಡಿ ಲೆನ್ಸ್ ಹಾಕಿ ಈಗ ಕೂತಿದ್ದಾರೆ.
ಸರ್, ಈಗ ವಯಸ್ಸಾದವ್ರಿಗೆ ಒಂದು 70, 75, 80 ಆಗಿರ್ತದೆ. ಅವ್ರಿಗೆ ಯಾವ ತರ ನೀವು ಮುನ್ನೆಚ್ಚರಿಕೆ ತಗೊಳ್ತೀರಾ ಸರ್ ಸರ್ಜರಿ ಮಾಡ್ಬೇಕಾದ್ರೆ?
ಅಂದ್ರೆ ಇದ್ರಲ್ಲಿ ಏನು ಹೆದರ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ನಾವು ಯೂಶಲಿ ಫಿಸಿಷಿಯನ್ ಫಿಟ್ನೆಸ್ ತಗೊಂಡು ಅವ್ರಿಗೆ ಕೂರಿಸಿ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತೀವಿ ಯಾವ ಥರ ಇರಬೇಕಾಗುತ್ತೆ ನೀವು ಅಂತ. ಇದು ಒಂದು 5ರಿಂದ 10 ನಿಮಿಷ ಪ್ರೊಸೀಜರ್ ಆಗಿರೋದ್ರಿಂದ ಅವರಿಗೆ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ಅವ್ರಿಗೂ ಒಂದು ಧೈರ್ಯ ಇರುತ್ತೆ, ಏನು ಅವರು ಹೆದರ್ಕೊಳ್ಳೋ ಅಂತ ಅವಶ್ಯಕತೆನೂ ಇರಲ್ಲ.
ಓಕೆ.
ಅಮ್ಮ, ಈಗ ಮನೆಗೆ ಹೋದ್ಮೇಲೆ ನೀಟಾಗಿ ಡ್ರಾಪ್ಸ್ ಹಾಕೊಳ್ಳಿ, ಆಯ್ತಾ? ಪ್ರತಿಯೊಂದು ಕ್ಲಿಯರ್ ಆಗುತ್ತೆ, ನಿಮ್ಗೇನು ತೊಂದರೆ ಆಗಲ್ಲ. ನೀವು ಡ್ರಾಪ್ಸ್ನ ಹೇಳ್ಕೊಡ್ತಾರೆ, ಅರ್ಥ ಆಗ್ಲಿಲ್ಲ ಅಂದ್ರೆ ಒಂದ್ಸಲಿ ಅಲ್ಲ ಅಂದ್ರೆ ಎರಡ್ ಸಲ ಕೇಳಿ, ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಅದನ್ನ ಅವ್ರು ಹೇಳಿದ ತರ ಕರೆಕ್ಟಾಗಿ ಹಾಕೋಬೇಕು, ಆಯ್ತಾ? ಅದು ಆಮೇಲೆ ಏನು ಸಮಸ್ಯೆ ಬರಲ್ಲ. ಇವರು ಉನೀಸಾ ಅಂತ, ಇಲ್ಲೇ ನಮ್ಮ ಶಿರಾ ನಗರವಾಸಿಗಳು ಇವರು. ಇವರು ಕಣ್ಣಿನ ಪೊರೆ ಸಮಸ್ಯೆಯಿಂದ ಬಂದಿದ್ದು. ಇವ್ರಿಗೆ ಈಗ ಒಂದು 20 ನಿಮಿಷ ಮುಂಚೆ ಸರ್ಜರಿ ಆಗಿರೋಂಥದ್ದು. ಇವ್ರಿಗೂ ಅಷ್ಟೇ ತುಂಬಾ ಪೊರೆ ಬಲ್ತಿತ್ತು. ಇವ್ರಿಗೆ ಆಪರೇಷನ್ ಮಾಡಿ ಈಗಿನ IOL lenses ಹಾಕಿ ಕೂರಿಸಿದ್ವಿ.
ಸರ್, ಈಗ ಏನಂತಂದ್ರೆ ಇವಾಗ BP sugar common ಆಗ್ಬಿಟ್ಟಿದೆ. ಈ BP sugar patients ಬಂದ್ರೆ ಯಾವ ತರ ಅವ್ರಿಗೆ ಪ್ರೊಸೆಸ್ ಅಲ್ಲಿ ಇದು ಮಾಡ್ತೀರಾ ಸರ್?
ಈಗ ಶುಗರು ತುಂಬಾ ಕಾಮನ್ ಆಗಿದೆ, ಅದಕ್ಕೆ ಫಿಸಿಷಿಯನ್ ಫಿಟ್ನೆಸ್ ತಗೋತೀವಿ ನಾವು. ಅವ್ರನ್ನ ಸಲಹೆ ಕೇಳಿ ಇವ್ರಿಗೆ ಆಪರೇಷನ್ ಮಾಡ್ಬೋದಾ ಇಲ್ವಾ ಅಂತ ಪ್ರತಿಯೊಂದು ಕೇಳ್ಬಿಟ್ಟು ನಾವು ಮುಂದುವರಿತೀವಿ. ನಗರದಲ್ಲೇ ಪ್ರಪ್ರಥಮ ಬಾರಿಗೆ ನಾವು ಮಾಡ್ಯುಲರ್ OTನ ಮಾಡಿದ್ದೀವಿ. ನಮ್ಮ ಹಾಸ್ಪಿಟ್ಲು ಬಿಟ್ಟರೆ ಶಿರಾದಲ್ಲಿ ಯಾವುದೂ ಮಾಡ್ಯುಲರ್ OT ಇಲ್ಲ. ಅದು ಬಿಟ್ಟರೆ ತುಮಕೂರಲ್ಲಿ 2 ಕಡೆ ಇರ್ಬೋದು ಅಷ್ಟೇ. ಅದು ಮತ್ತೆ ನಮ್ಮ ಹತ್ರ ಮಾಡೋದು ಕಣ್ಣಿನ ಶಸ್ತ್ರಚಿಕಿತ್ಸೆ ಯಾವ ಥರ ಇರುತ್ತೆ ಅಂದರೆ ಫೇಕೋ ಸರ್ಜರಿ ಅಂತ, ಹೊಲಿಗೆ ರಹಿತ, ನೋವು ರಹಿತ, ಇಂಜೆಕ್ಷನ್ ರಹಿತ, ಬ್ಯಾಂಡೇಜ್ ರಹಿತ. ಅಂದರೆ ನಿಮಗೆ ನೋವೇ ಗೊತ್ತಾಗಲ್ಲ, 10 ನಿಮಿಷದೊಳಗಡೆ ನಿಮ್ಮ ಸರ್ಜರಿ ಎಲ್ಲ ಮುಗಿದು ಹೊರಗಡೆ ಬಂದಿರ್ತೀರ.
ಬ್ರಾಂಚಸ್ ಅಂತ ಬಂದ್ರೆ ದೃಷ್ಟಿಧಾಮ ಎಲ್ಲೆಲ್ಲಿ ಬ್ರಾಂಚಸ್ ಇದೆ?
ದೃಷ್ಟಿಧಾಮ ಕಣ್ಣಿನ ಆಸ್ಪತ್ರೆ ಬಂದ್ಬಿಟ್ಟು ಶಿರಾ ಮತ್ತೆ ಹಿರಿಯೂರಲ್ಲಿ ಇದೆ. ಈಗ ಸದ್ಯಕ್ಕೆ 2 ಬ್ರಾಂಚಸ್ ಇದೆ.
ಈಗ ಕಸ್ಟಮರ್ಸ್ ದೃಷ್ಟಿಧಾಮಕ್ಕೆ ಏನು ಬರಬೇಕು, ಯಾಕಾಗಿ ಬರಬೇಕು ಸರ್?
ಅಂದ್ರೆ ವಿಶ್ವ ಅಂದ್ರೆ ವರ್ಲ್ಡ್ ಲೆವೆಲ್ ಅಂದ್ರೆ ವಿಶ್ವ ದರ್ಜೆಯ ಚಿಕಿತ್ಸೆಗೆ ಅದು ಕೈಗೆಟುಕುವ ದರದಲ್ಲಿ ಬೇಕು ಅಂತಂದ್ರೆ ನಮ್ಮ ಹತ್ರ ಬಂದ್ರೆ ಖಂಡಿತವಾಗಿ ನಾವು ಮಾಡ್ತೀವಿ.